Hello everyone, welcome back MGC School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ದೀರಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು GPSTR ಪರೀಕ್ಷೆಗೆ ಸಂಬಂಧಪಟ್ಟಂತೆ ನನ್ನ ವೈಯಕ್ತಿಕ ಅನುಭವಗಳನ್ನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಂತಂದರೆ GPSTR ಪರೀಕ್ಷೆಯಲ್ಲಿ ನಾನು ಪಡೆದ ಅಂಕಗಳೆಷ್ಟು, ಯಾವ ಸಬ್ಜೆಕ್ಟ್ಗೆ ಎಷ್ಟು ಅಂಕಗಳನ್ನು ಪಡೆದೆ ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲಾಗಿ ಹೇಳ್ತೇನೆ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು GPSTR ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳನ್ನು ಪಡೆದೆ, ಯಾವ ಸಬ್ಜೆಕ್ಟ್ಗೆ ಎಷ್ಟು ಅಂಕಗಳನ್ನು ಪಡೆದೆ ಅಂತ ಕಮೆಂಟ್ ಮಾಡಿದರು. ಸೊ ಅದಕ್ಕೆ ಆನ್ಸರ್ ಕೊಡುವಂಥ ಒಂದು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಫಸ್ಟ್ ಪೇಪರ್ ಯಾವುದು ಅಂತಂದರೆ ಜನರಲ್ ಇರುತ್ತೆ. ಜನರಲ್ ಪೇಪರಲ್ಲಿ ಟೋಟಲ್ 150 ಮಾರ್ಕ್ಸ್ಗೆ ಇರುವಂಥದ್ದು. 150 ಮಾರ್ಕ್ಸ್ಗೆ ಒಂದು ಕ್ವಶನನ್ನು ಡಿಲೀಟ್ ಆಗಿರೋದ್ರಿಂದ, ಸಾರಿ, 2 ಕ್ವಶನ್ಸ್ ಡಿಲೀಟ್ ಆಗಿರೋದ್ರಿಂದ 148 ಮಾರ್ಕ್ಸ್ಗೆ ಎಕ್ಸಾಮ್ ಕನ್ಸಿಡರ್ ಆಯಿತು. 148 ಮಾರ್ಕ್ಸ್ಗೆ ನಾನು ತೊಗೊಂಡಿರುವಂಥದ್ದು 100 ಮಾರ್ಕ್ಸು, 48 ಮಾರ್ಕ್ಸು ಬಂದಿಲ್ಲ ಅಂತಂದರೆ ಅಷ್ಟು ಕಡಿಮೆ ಇದೆ. ಇಲ್ಲಿ 148 ಮಾರ್ಕ್ಸ್ಗೆ ನಾನು 100 ಮಾರ್ಕ್ಸನ್ನು ತೆಗೆದಿದ್ದೀನಿ. ಪೇಪರ್ ಸೆಕೆಂಡ್ ಇಂಗ್ಲೀಷ್ ಪೇಪರು ನಂದು ಆಪ್ಷನಲ್ ಇಂಗ್ಲೀಷ್ ಇರೋದ್ರಿಂದ, ಇಂಗ್ಲೀಷ್ ಮತ್ತು ಸೋಷಿಯಲ್ ಸೈನ್ಸ್ ಕಂಬೈನ್ ಸಬ್ಜೆಕ್ಟ್ ಇರೋದ್ರಿಂದ ಪೇಪರ್ 2 ಸೆಕೆಂಡಲ್ಲಿ ಇಂಗ್ಲೀಷ್ ಪೇಪರಲ್ಲಿ ನಾನು OMR 50 marks questions ಇರುತ್ತೆ. ಅಂತಂದರೆ OMR ರೀತಿಯಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು 50 ಇರುತ್ತೆ. ಆ 50ಯಲ್ಲಿ ನಾನು ತೊಗೊಂಡಿರುವಂಥ ಅಂಕಗಳು 37, ಅಂತಂದರೆ 50ಗೆ 37 ತೊಗೊಂಡೆ. ಆಮೇಲೆ ಡಿಸ್ಕ್ರಿಪ್ಟಿವ್ ಪೇಪರ್ 100 ಮಾರ್ಕ್ಸ್ಗೆ ಇರುವಂಥದ್ದು, ಇಲ್ಲಿ 100 ಮಾರ್ಕ್ಸ್ಗೆ ನಾನು 83.75, ಅಂತಂದರೆ ಡಿಸ್ಕ್ರಿಪ್ಟಿವ್ ಪೇಪರ್ನಲ್ಲಿ ನನಗೆ 100 ಅಂಕಗಳಿಗೆ ಬಂದಿರುವಂಥ ಅಂಕಗಳು 83.75. ಇದು ಡಿಸ್ಕ್ರಿಪ್ಟಿವಲ್ಲಿ ಬಂದಿರುವಂಥದ್ದು. ಮಲ್ಟಿಪಲ್ ಚಾಯ್ಸಲ್ಲಿ 37 ಬಂದಿರುವಂಥದ್ದು. ಟೋಟಲಿ 150 ಮಾರ್ಕ್ಸ್ಗೆ ಅಥವಾ 150 ಮಾರ್ಕ್ಸ್ಗೆ ನನಗೆ ಟೋಟಲಾಗಿ ಬಂದಿರುವಂಥದ್ದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು ಮತ್ತು ಡಿಸ್ಕ್ರಿಪ್ಟಿವ್ ಸೇರಿ 120.75 ಅನ್ನುವಂಥದ್ದು. ಅಂತಂದರೆ 121 ಅಂತ ಕನ್ಸಿಡರ್ ಆಗುತ್ತೆ. 120.75 ಅನ್ನುವಂಥದ್ದು ಇದು ನನ್ನ ಇಂಗ್ಲೀಷ್ಗೆ ಬಂದಿರುವಂಥ, ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಬಂದಿರುವಂಥ ಮಾರ್ಕ್ಸ್ ಇದು. ನೆಕ್ಸ್ಟ್ ಪೇಪರ್ 2 ಸೆಕೆಂಡ್ ಪೇಪರ್ ಸೆಕೆಂಡಲ್ಲಿ SS ಕೂಡ ನಾನು ಅಟೆಂಡ್ ಮಾಡಿದ್ದೆ. SS ಕೂಡ ಸ್ವಲ್ಪ ಸ್ಟಡಿ ಮಾಡಿರೋದ್ರಿಂದ SS ಅಲ್ಲಿ ನನಗೆ OMR 50 ಮಾರ್ಕ್ಸ್ಗೆ ಅಂತಂದರೆ ಮಲ್ಟಿಪಲ್ ಚಾಯ್ಸ್ 50 ಕ್ವಶನ್ಸ್ಗೆ ನನಗೆ ಬಂದಿರುವಂಥ ಮಾರ್ಕ್ಸು 37. ಇಂಗ್ಲೀಷ್ ಮತ್ತು SS ಸಬ್ಜೆಕ್ಟಿಗೆ, ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ಗೆ ಸೇಮ್ ಮಾರ್ಕ್ಸ್ ಬಂದಿರುವಂಥದ್ದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸಲ್ಲಿ. ಮಲ್ಟಿಪಲ್ ಚಾಯ್ಸ್ 50 ಕ್ವಶನ್ಸ್ ಇರುತ್ತೆ. 50ಗೆ ಸೋಷಿಯಲ್ ಸೈನ್ಸ್ ಪೇಪರಲ್ಲಿ ನನಗೆ ಬಂದಿರುವಂಥದ್ದು 37 ಮಾರ್ಕ್ಸ್. ಆಮೇಲೆ ಸೋಷಿಯಲ್ ಸೈನ್ಸ್ ಡಿಸ್ಕ್ರಿಪ್ಟಿವ್ ಪೇಪರಲ್ಲಿ 100 ಮಾರ್ಕ್ಸ್ಗೆ ನನಗೆ ಬಂದಿರುವಂಥ ಅಂಕಗಳು 75.75 ಅನ್ನುವಂಥದ್ದು. ಅಂತಂದರೆ 100 ಮಾರ್ಕ್ಸ್ಗೆ ಡಿಸ್ಕ್ರಿಪ್ಟಿವ್ ಪೇಪರಲ್ಲಿ ನನಗೆ ಬಂದಿರುವಂಥ ಮಾರ್ಕ್ಸು 75.75. ಟೋಟಲಾಗಿ 112 ಅಂತಂದರೆ 112.75 ಮಾರ್ಕ್ಸ್ ಸೋಷಿಯಲ್ ಸೈನ್ಸ್ ಪೇಪರ್ಗೆ ಬಂದಿರುವಂಥದ್ದು. ಇಲ್ಲಿ ಸೋಷಿಯಲ್ ಸೈನ್ಸ್ಗೆ ಪೇಪರಲ್ಲಿ ಕಡಿಮೆ ಮಾರ್ಕ್ಸ್ ಅಂತ ಅನಿಸಿದ್ರು ಕೂಡ ವೇಟೇಜ್ ಮತ್ತು TET ಎಲ್ಲ ಸ್ಕೋರ್ ಹಿಡಿದು ಟೋಟಲ್ ವೇಟೇಜ್ 78.75 ಆಗಿರುವಂಥದ್ದು ನಂದು ವೇಟೇಜ್. ಸೊ ಇದು ಕೂಡ ರ್ಯಾಂಕ್ ಚೆನ್ನಾಗೇ ಬಂದಿತ್ತು. ಬಟ್ ನಾನು ಫಸ್ಟ್ ಪ್ರಿಫರೆನ್ಸ್ ಇಂಗ್ಲೀಷ್ ಸಬ್ಜೆಕ್ಟಿಗೆ ಕೊಟ್ಟಿರೋದ್ರಿಂದ I am selected as a English teacher. Next paper, paper 3 Kannada ಇರುತ್ತೆ. ಕನ್ನಡ ಲ್ಯಾಂಗ್ವೇಜ್ ಇದು ಕಂಪ್ಲೀಟಾಗಿ ಡಿಸ್ಕ್ರಿಪ್ಟಿವ್ ಪೇಪರ್ ಇರುತ್ತೆ. ಇಲ್ಲಿ ಯಾವುದೇ ರೀತಿಯಾದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರೋದಿಲ್ಲ ಪೇಪರ್ 3ಗೆ. ಸೊ ನಾವು ಇಲ್ಲಿ ಪೇಪರ್ 3 ಇಲ್ಲಿ ಕನ್ನಡದಲ್ಲಿಯೂ ಕೂಡ ಇದು ಸ್ಕೋರ್ಗೆ ಕನ್ಸಿಡರ್ ಆಗೋದ್ರಿಂದ ನಾವು ಇಲ್ಲಿ ಜಾಸ್ತಿ ಮಾರ್ಕ್ಸ್ಗಳನ್ನ ತೆಗೆಯೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ 100 ಕ್ವಶನ್ಸ್ಗೆ 92.75 ಇದು ನನ್ನ ಕನ್ನಡ ಉತ್ತರ ಪತ್ರಿಕೆ ಒಂದು ಅಂಕಗಳು. ಕನ್ನಡ ಪೇಪರ್ಗೆ 92.75 ಮಾರ್ಕ್ಸ್ ಬಂದಿತ್ತು. ಈಗ ಟೋಟಲಾಗಿ ನೋಡೋದಾದರೆ ಒಂದೊಂದಾಗಿ ಜನರಲ್ ಇಂಗ್ಲೀಷ್ಗೆ 148ಗೆ 100 ಮಾರ್ಕ್ಸ್, ಪೇಪರ್ 2 ಇಂಗ್ಲೀಷ್ಗೆ 50 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗೆ 37, ಆಮೇಲೆ 100 ಕ್ವಶನ್ಸ್ಗೆ 100 ಮಾರ್ಕ್ಸ್ ಕ್ವಶನ್ಸ್ಗೆ ಡಿಸ್ಕ್ರಿಪ್ಟಿವ್ಗೆ 83.75, ಟೋಟಲಿ 120.75 ಮಾರ್ಕ್ಸು ಇಂಗ್ಲೀಷ್ ಆಪ್ಷನಲ್ ಇಂಗ್ಲೀಷ್ಗೆ ಬಂದಿರುವಂಥದ್ದು. ಅದೇ ರೀತಿ SS ಪೇಪರಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗೆ 37, ಆಮೇಲೆ ಡಿಸ್ಕ್ರಿಪ್ಟಿವ್ ಪೇಪರ್ಗೆ 75.75 ಅನ್ನುವಂಥದ್ದು 100 ಮಾರ್ಕ್ಸ್ಗೆ. ಟೋಟಲಿ 112 ಅಥವಾ 112.75 ಮಾರ್ಕ್ಸು SS ಪೇಪರಲ್ಲಿ ಬಂದಿರುವಂಥದ್ದು. ಅದೇ ರೀತಿ ಕನ್ನಡ ಪತ್ರಿಕೆಯಲ್ಲಿ ಡಿಸ್ಕ್ರಿಪ್ಟಿವ್ 92.75 ಬಂದಿರುವಂಥದ್ದು. ಇದು ಇಷ್ಟು ನಾನು GPSTR 2022 ಅಲ್ಲಿ ಪಡೆದಿರುವಂತಹ ಅಂಕಗಳು. ಸೊ ಇದೇ ರೀತಿ ನೀವು ಕೂಡ ಇದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದು ಸಕ್ಸಸ್ ಆಗಿ ಅಂತ ಹೇಳ್ತಾ, ಹಾರ್ಡ್ ವರ್ಕ್ ಮತ್ತು ಸ್ಮಾರ್ಟ್ ವರ್ಕ್ ಎರಡೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ರೀತಿಯಾಗಿ ಮಾರ್ಕ್ಸ್ ಬರಲಿಕ್ಕೆ ನಾನು ಯಾವ ರೀತಿಯಾಗಿ ಸ್ಟಡಿ ಮಾಡಿದೆ, ಏನೆಲ್ಲ ಟ್ರಿಕ್ಗಳನ್ನ ಯೂಸ್ ಮಾಡಿದೆ ಅನ್ನುವಂಥದ್ದನ್ನು, ಯಾವ ರೀತಿಯಾಗಿ ಸ್ಟಡಿ ಮಾಡಿದೆ ಅನ್ನುವಂಥದ್ದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. So thank you for watching. Thank you all. Keep watching.